ಹಾಯ್, ಹಲೋ, ನಮಸ್ಕಾರ. ನಾನು ದಾವಣಗೆರೆಗೆ ಹೋಗ್ತಾ ಇದ್ದೀನಿ. ಯಾರ್ಯಾರು ದಾವಣಗೆರೆಯವರು ಇದ್ದೀರಾ, ಹಾಯ್ ಅಂತ ಮೆಸೇಜ್ ಮಾಡಿ. ಎಷ್ಟು ಜನ ಇದ್ದೀರಾ ಅಂತ ನೋಡೋಣ. ದಾವಣಗೆರೆಗೆ ಯಾಕೆ ಹೋಗ್ತಿದ್ದೀನಿ ಅಂತ ಮುಂದೆ ಗೊತ್ತಾಗುತ್ತೆ. ಬೆಳಗ್ಗೆ 6 ಗಂಟೆ ಟ್ರೈನಿಗೆ ನಾವು ದಾವಣಗೆರೆಗೆ ಹೋಗ್ತಾಯಿದ್ದೀವಿ. ನನ್ನ ಮಗ ಎಲ್ಲಿ ಟಾರ್ಚರ್ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಏನೂ ಇಲ್ಲ. ಆರಾಮಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ. ಸೀಟು ಕಂಫರ್ಟಬಲ್ ಆಗಿತ್ತು, ಹಾಗಾಗಿ ಅವನಿಗೇನು ಹಿಂಸೆ ಅನ್ನಿಸ್ಲಿಲ್ಲ. ತುಂಬ 9 ತಿಂಗಳಿದ್ದಾಗ ಟ್ರೈನಲ್ಲಿ ಕರ್ಕೊಂಡು ಹೋಗಿದ್ವಿ. ಆವಾಗ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದ, ಯಾಕಾದರೂ ಬಂದ್ವೋ ಅನಿಸೋ ರೇಂಜಿಗೆ ಟಾರ್ಚರ್ ಕೊಟ್ಟಿದ್ದ. ಸುಮಾರು ಒಂದು 8 ಗಂಟೆಗೆ ತಿಂಡಿ ತಿಂದ್ವಿ. ಟ್ರೈನಲ್ಲೇ ಬರುತ್ತೆ ಇಡ್ಲಿ ದೋಸೆ ಅಂತ ನಾವು ಇಡ್ಲಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನಾನು ಮೊದಲನೇ ಬಾರಿಗೆ ದಾವಣಗೆರೆಗೆ ಬರ್ತಾ ಇರೋದು. ನಾನು ಯಾವತ್ತೂ ದಾವಣಗೆರೆಗೆ ಬಂದಿಲ್ಲ. ದಾವಣಗೆರೆಯಲ್ಲಿ ಏನೇನು ಪ್ಲೇಸ್ಗಳನ್ನ ನೋಡ್ಬೋದು ಅಂತ ಕಮೆಂಟ್ ಮಾಡಿ, ನಿಮಗೆ ಗೊತ್ತಿದ್ದರೆ ನೆಕ್ಸ್ಟ್ ಟೈಮ್ ಹೋದಾಗ ಕವರ್ ಮಾಡ್ತೀನಿ. ದಾವಣಗೆರೆಯಲ್ಲಿ ನಮ್ಮ ಸಿಸ್ಟರ್ ಅಮ್ಮ ಮನೆ ಇದೆ. ನಾನು ಹೋಗ್ತಿರೋದು ನನ್ನ ಕಾರಣಕ್ಕೆ, ಮುಂದೆ ಗೊತ್ತಾಗುತ್ತೆ ನಿಮಗೇನೆ ಏನು ಅಂತ. ದಾವಣಗೆರೆ ಬಂತು. ಇಲ್ಲಿಂದ ನಾವು ಆಟೋ ಮಾಡಿಕೊಂಡು ಅವ್ರ ಮನೆ ಹತ್ರ ಹೋದ್ವಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾವು ಬಂದ್ವಿ ಬಾಪೂಜಿ ಹಾಸ್ಪಿಟಲ್ಗೆ. ನಾನು ದಾವಣಗೆರೆಗೆ ಬರೋಕ್ಕೆ ಕಾರಣನೇ ಇದು, ನನ್ನ ಹಲ್ಲಿನ ಸಮಸ್ಯೆ. ಹಲ್ಲನ್ನು ಕೀಳಿಸ್ಬೇಕಾಗಿತ್ತು, ಹಾಗಾಗಿ ಬಂದಿದ್ವಿ. One of the best hospital, ತುಂಬ ಕ್ಲೀನ್ ಇದೆ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅದಾದಮೇಲೆ ನಾನು ಮನೆಗೆ ಹೋಗಿ ರೆಸ್ಟ್ ಮಾಡಿದ್ದಾಯಿತು. ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ಅಲ್ಲೇ ಪಕ್ಕದ ರೋಡಲ್ಲಿ ಇದ್ದಂತಹ ಪಾರ್ಕಿಗೆ ನನ್ನ ಸಿಸ್ಟರ್ ಕರ್ಕೊಂಡೋದರು. ಮೊದಲಿಗೆ ಆಟ ಆಡೋಕ್ಕೆ ಹೆದರ್ಕೋತಿದ್ದ, ಆಮೇಲೆ ಆಮೇಲೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ ಅವನಿಗೆ. ಹೆಂಗೋ ಬಲವಂತ ಮಾಡಿ ಮನೆಗೆ ಕರ್ಕೊಂಡೋದ್ವಿ, ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಟೆಂಪಲ್ಲಿಗೆ ತೋರಿಸ್ತೀನಿ ಅಂತ ಕರ್ಕೊಂಡು ಹೋದ್ಲು. ಅಲ್ಲಿ ಅವರು ಕಾಲೇಜ್ ಹತ್ರ ಇರೋ ಒಂದು ಟೆಂಪಲ್ನು ಕ್ಲೋಸ್ ಆಗಿತ್ತು. ಅದಾದಮೇಲೆ ಬೇರೆ ಪ್ಲೇಸ್ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಅದೇ ಗಾಜಿನ ಮನೆ, ತುಂಬ ಒಂದು ಫೇಮಸ್ ಆಗಿರುವಂಥ ಪ್ಲೇಸ್ ಇದು. ಇದ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಇದೆ. ಇದು 2013 ಮತ್ತು 14ನಲ್ಲಿ ಇದನ್ನು ಕಟ್ಟೋದಕ್ಕೆ ಶುರು ಮಾಡಿದ್ರು ಅಂತೆ. ಇದನ್ನು ಬಂದು ಅವತ್ತಿನ ತೋಟಗಾರಿಕಾ ಸಚಿವರಾಗಿರುವಂತಹ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಇದನ್ನು ಒಂದು ಗಾಜಿನ ಮನೆಯ ನಿರ್ಮಾಣ ಮಾಡಲೇಬೇಕು ಅನ್ನೋ ಒಂದು ಹಠದಿಂದ ಇದನ್ನು ನಿರ್ಮಾಣ ಮಾಡಿದಾರಂತೆ. ಇಲ್ಲಿ ಇರುವ ಗಿಡ ಮರಗಳು 300ರಿಂದ 400 ಇದ್ದಾವೆ. ಇವು ಬೇರೆ ಬೇರೆ ದೇಶಗಳಿಂದ ತೊಗೊಂಬಂದು ಇಲ್ಲಿ ನೆಟ್ಟಿ ಬೆಳೆಸಿದ್ದಾರೆ. ನೋಡಿ, ಪ್ಲೇಸ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಟಿಕೆಟ್ ಇದೆ, ಸ್ಟಾರ್ಟಿಂಗ್ ಟಿಕೆಟ್ ತೊಗೋಬೇಕು. ಒಬ್ರಿಗೆ 20 ರೂಪಾಯಿ, ನಮಗೆ 3 ಜನಕ್ಕೂ ಸೇರಿ 50 ರೂಪಾಯಿ ತೊಗೊಂಡ್ರು. ನನ್ನ ಮಗ ಅಂತೂ ಸಖತ್ತಾಗಿ ಎಂಜಾಯ್ ಮಾಡ್ದ. ಇನ್ನು ಈ ಗಾಜಿನ ಬಗ್ಗೆ ಹೇಳಬೇಕಂದ್ರೆ ಇದು 108 ಮೀಟ್ರು ಉದ್ದ ಇದೆ ಅಂತೆ.
68 ಮೀಟ್ರು ಅಗಲ ಇದೆ ಅಂತೆ, 18 ಮೀಟ್ರು ಎತ್ತರ ಇದೆ ಅಂತೆ ಇದು. ಇದನ್ನು ಸೆಟ್ ಗೋಬ್ಲೆಸ್ ಗ್ಲಾಸ್ಗಳನ್ನು ಬಳಸಿ ಗ್ರಾನೈಟ್ ನೆಲ ಮಾಡಿ ನಿರ್ಮಾಣ ಮಾಡಿರೋದು. ಇದಕ್ಕೆ ಈ ಒಂದು ಗಾಜಿನ ಮನೆಗೆ 2018ರಲ್ಲಿ ಜಕ್ ರಾಷ್ಟ್ರೀಯ ಪ್ರಶಸ್ತಿಯನ್ನು ಇದು ಪಡ್ಕೊಂಡಿದೆ. ಇನ್ನೊಂದೇನು ಅಂದರೆ, ಇದು ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆ. ಒಳಗಡೆ ಬಿಸಿಲೇ ತಾಗಲ್ಲ, ಎಷ್ಟು ಕೂಲಾಗಿರುತ್ತೆ ಅಂದರೆ, ಎಷ್ಟು ಆಚೆ ತುಂಬ ಬಿಸಿಲಿದೆ, ಒಳಗಡೆ ಕೂಲಾಗಿ ತಂಪಾಗಿ. ದಾವಣಗೆರೆಯಲ್ಲಿ ಎಲ್ಲಿ ಬರುತ್ತೆ ಅಂದರೆ ಕುಂದುವಾಡಕ್ಕೆ ಹೋಗುವ ಮಾರ್ಗದಲ್ಲಿ ಇದೆ, ಇದು ಬರುತ್ತೆ. ಈ ಒಂದು ಗಾಜಿನ ಮನೆಯನ್ನು ನಿರ್ಮಾಣ ಮಾಡೋದಕ್ಕೆ ಒಟ್ಟು 47.31 ಕೋಟಿ ಖರ್ಚಾಗಿದೆ ಅಂತ ಉಲ್ಲೇಖ ಇದೆ. ದಾವಣಗೆರೆಯಲ್ಲಿ one of the best place ಇದು. ಯಾರು ದಾವಣಗೆರೆಗೆ ಹೋದ್ರೂ ಈ ಪ್ಲೇಸ್ ಅಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಮಗ ಜಾರು ಬಂಡೆ ಬಿಟ್ಟು ಬೇರೆ ಯಾವ ಆಟನೂ ಆಟ ಆಡಲಿಲ್ಲ. ಇನ್ನೆಲ್ಲ ಆಟನೂ ನಾನೇ ಆಡಿದೆ. ತುಂಬ ಖುಷಿ ಆಯಿತು. ಆ ಜಾರು ಬಂಡೆ ಆಡೋದಕ್ಕೂ ಕೂಡ ಕೈ ಹಿಡ್ಕೊಂಡು ನಾನು ಬಿದ್ದೋಗ್ತೀನಿ ಅಂತ ಹೆದರ್ಕೊಂಡು. ಮತ್ತು ಇಲ್ಲಿ ವರ್ಷಕ್ಕೊಂದ್ಸತಿ ಫ್ಲವರ್ ಶೋ ನಡೆಯುತ್ತೆ ಅಂತೆ, ತುಂಬ ಚೆನ್ನಾಗಿರುತ್ತೆ ಅಂತೆ, ತುಂಬ ಜನ ಸೇರಿಕೊಳ್ತಾರೆ. ಇದಾದಮೇಲೆ ಆಲ್ರೆಡಿ ಟೈಮ್ ಆಗೋಗಿತ್ತು, 3 ಗಂಟೆ ಆಗೋಗಿತ್ತು, ಹೊಟ್ಟೆ ಹಸಿತಾ ಇತ್ತು. ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಅಲ್ಲಿಗೆ ನಿಂತ್ಕೊಂಡು ನೋಡಿದ್ರೆ ಕುಂದುವಾಡದ ಕೆರೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ವ್ಯೂಸು. ಬೆಳಗ್ಗೆ ಬಂದರೆ ನೋಡೋಕೆ ಸೂಪರಾಗಿರುತ್ತೆ. ಹೊಟ್ಟೆ ಹಸಿತಾ ಆಯ್ತಲ್ಲ ಅಂತ ಅಲ್ಲೇ ಇದ್ದಂಥ ಕಬ್ಬಿನ ಜ್ಯೂಸನ್ನ ಕುಡಿದ್ವಿ. ಕುಡಿದಾದ್ಮೇಲೆ ಅಲ್ಲಿಂದ ಹೊರಟು ಮೊಸರನ್ನ ತಿಂದ್ವಿ ಒಂದು ಹೋಟ್ಲಲ್ಲಿ. ಮೊಸರನ್ನ ಯಾಕೆ ತಿಂದೆ ಅಮ್ಮ, ದಾವಣಗೆರೆಗೆ ಹೋಗಿ ಬೆಣ್ಣೆ ದೋಸೆ ತಿನ್ನೋದು ನೋಡಿದ್ದೀನಿ, ಇದೇನು ಮೊಸರನ್ನ ತಿನ್ನೋದು ಅಂತ ಕೇಳ್ತೀರಾ? ನಾನು ಅಲ್ಲಿ ಕೇಳಿಸಿದ್ನಲ್ಲ, ಹಾಗಾಗಿ ಒಂದು 2-3 ಡೇಸ್ ಯಾವುದು ಹಾರ್ಡ್ ಆಗಿರೋದು ಮತ್ತು ಖಾರವಾಗಿರೋದು ತಿನ್ನೋಂಗಿರಲಿಲ್ಲ. ಹಾಗಾಗಿ ಮೊಸರನ್ನ ತಿಂದೆ. ಅವತ್ತಿನ ದಿನ ಮುಗೀತು. ಮತ್ತು ಮುಂದಿನ ದಿನ ಅಂದರೆ ನೆಕ್ಸ್ಟ್ ಡೇ ನಮ್ಮನ್ನು ಪ್ರಸಿದ್ಧವಾದ ದಾವಣಗೆರೆಯ ಟೆಂಪಲ್ ದುರ್ಗಮ್ಮ ದೇವಿ ಟೆಂಪಲ್ಗೆ ನಮ್ಮನ್ನು ಕರ್ಕೊಂಡು ಹೋದ್ಲು. ತುಂಬ ಚಿಕ್ಕ ಟೆಂಪಲ್ ಆದ್ರೂ ತುಂಬ ಫೇಮಸ್ ಆಗಿರುವಂಥ ದೇವಾಲಯ. ಇಲ್ಲಿ 2 ವರ್ಷಕ್ಕೊಂದ್ಸತಿ ಜಾತ್ರೆ ನಡೆಯುತ್ತೆ ಅದ್ಧೂರಿಯಾಗಿ. ಬೇರೆ ಬೇರೆ ಊರಿಂದ ಇಲ್ಲಿ ಜನ ಬರ್ತಾರೆ ಅಂತ ಕೇಳ್ಪಟ್ಟೆ. ಈ ಟೆಂಪಲ್ ಇರೋದು ಹಳೆ ದಾವಣಗೆರೆಯಲ್ಲಿ. ಇದು ಬಂದು 1932ರಲ್ಲಿ ಈ ಟೆಂಪಲ್ನ ಕಟ್ಟಿದ್ದಾರೆ. ಅದಾದಮೇಲೆ ಅಲ್ಲಿಂದ ನಾವು ಅಲ್ಲೇ ಇರುವಂಥ ಚೌಡೇಶ್ವರಿ ಟೆಂಪಲ್ಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ನಾವು ಒಂದು ಹೋಟ್ಲಿಗೆ ಹೋದ್ವಿ. ಪಾವ್ ಬಜ್ಜಿ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಮೊಸರನ್ನ ತಿಂದು ಬೇಜಾರಾಗಿತ್ತು, ಪಾವು ಬಜ್ಜಿನ ತಿನ್ನಿಸಿದ್ಲು, ತುಂಬ ಖುಷಿ ಆಯಿತು. ಹಲ್ಲು ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ಪಾವು ಬಜ್ಜಿ ತಿಂದೆ. ಅದಾದಮೇಲೆ ನೈಟು ಸಂಜೆ ಅಂದರೆ ಶನಿವಾರ ಆಗಿರುವ ಕಾರಣ ಆಂಜನೇಯ ಟೆಂಪಲ್ಗೆ ಕರ್ಕೊಂಡು ಹೋಗು ಅಂತ ಹೇಳಿದೆ. ಅದಕ್ಕೆ ನಮ್ಮನ್ನು ಒಂದು ಸೂಪರ್ ಡೂಪರ್ ಆಗಿರುವಂಥ ದೊಡ್ಡ ಆಂಜನೇಯ ಟೆಂಪಲ್ಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಪ್ರಸಾದ ಕೊಟ್ಟರು. ಪ್ರಸಾದ ತಿಂದು ಅಲ್ಲೇ ಎದುರುಗಡೆ ಇದ್ದಂತಹ ಶಿವಣ್ಣ ಟೆಂಪಲ್ಗೆ ಹೋಗಿ ಅಲ್ಲೂ ಕೂಡ ಕೈ ಮುಗಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮನೆ ಕಡೆ ಹೊರಟ್ವಿ. ಅಲ್ಲಿಂದ ಮೊದಲನೇ ದಿನ ಮಿಸ್ ಆಗಿದ್ದಂತಹ ದೇವಸ್ಥಾನ, ಅದೇ ಕ್ಲೋಸ್ ಆಗಿತ್ತಲ್ಲ ಆ ಟೆಂಪಲ್ಗೆ ಅವತ್ತೇ ಬಂದ್ವಿ. ಓಪನ್ ಇತ್ತು. ತುಂಬ ಚೆನ್ನಾಗಿದೆ ಟೆಂಪಲ್, ಶಿವನ ಟೆಂಪಲ್. ವಾತಾವರಣ ತುಂಬ ಶಾಂತವಾಗಿದೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರಿಗೆ ಕೈ ಮುಗಿದು ಅಲ್ಲಿಂದ ಪಾನಿಪುರಿ ತಿನ್ನೋದಕ್ಕೆ ಹೋದ್ವಿ. ಟೇಸ್ಟಿ ಸೂಪರ್. ಬೆಂಗಳೂರಲ್ಲಿ ಯಾವತ್ತೂ ನಾನು ಇಂಥ ಒಂದು ಟೇಸ್ಟ್ ಇರುವಂಥ ಪಾನಿಪುರಿನ ತಿಂದಿಲ್ಲ, ನಿಜ ಹೇಳ್ತೀನಿ. ತುಂಬ ಚೆನ್ನಾಗಿತ್ತು, ಇನ್ನೂ ಬೇಕು ಅಂತ ಅನಿಸುವಷ್ಟು ಇತ್ತು. ತುಂಬ ರಶ್ ಇತ್ತು, ತುಂಬ ಜನ ಇದ್ದರು. ಹಾಗಾಗಿ ಒಂದು ಪ್ಲೇಟ್ ಸಿಕ್ಕಿದ್ದೇ ನಮ್ಮ ಅದೃಷ್ಟ ಅಂದ್ಕೊಂಡು ಪಾನಿಪುರಿನ ತಿಂದು ಅಲ್ಲಿಂದ ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ಶಾಪಿಂಗ್ ಆಯಿತು. ಅವ್ರ ಮನೆಯಲ್ಲಿ ಮದುವೆ ಇರೋ ಕಾರಣ ಸ್ಯಾರಿ ಪರ್ಚೇಸಿಂಗ್ ಮಾಡೋಕೆ ಹೋಗಿದ್ದರು. ನಾನು ಅವ್ರ ಜೊತೆಗೆ ಹೋಗಿದ್ದೆ. ಒಳ್ಳೆ ಕಲೆಕ್ಷನ್ಸ್ ಇದೆ. ಅವತ್ತೇ ನನ್ನ ಹಲ್ಲಿನ ಸ್ಟಿಚ್ ಬಿಡಿಸುವಂಥ ಕಾರ್ಯಕ್ರಮವೂ ಇತ್ತು. ಸ್ಟಿಚ್ ಬಿಡಿಸೋಕ್ಕೂ ಮುಂಚೆ ಬೆಣ್ಣೆ ದೋಸೆ ತಿನ್ನಿಸ್ತೀನಿ ಅಂತ ಬೆಣ್ಣೆ ದೋಸೆ ತಿನ್ನಿಸಿದ್ರು. ಅಂತೂ ಇಂತೂ ಆಸೆ ನೆರವೇರಿತು. ದಾವಣಗೆರೆ ಬೆಣ್ಣೆ ದೋಸೆನ ಟೇಸ್ಟ್ ಮಾಡೇ ಬಿಟ್ಟೆ, ಸೂಪರಾಗಿತ್ತು. ಅವರೆಲ್ಲ ರಿಲೇಷನ್ಸ್ ಎಲ್ಲ ಸೇರಿಕೊಂಡು ಮನೆಯಲ್ಲೇ ಮದುವೆಗೆ ಅಲಂಕಾರ ವಸ್ತುಗಳನ್ನು ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ. ಇದನ್ನೆಲ್ಲ ಹೇಗೆ ಡೆಕೋರೇಟ್ ಮಾಡ್ತಾರೆ ಅಂತ ನನ್ನ ಮದುವೆಗೆ ಹೋದರೆ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ದಾವಣಗೆರೆಗೆ ಹೋಗಿದ್ದು ತುಂಬ ಖುಷಿ ಆಯಿತು ನನಗೆ. ಒಂದು ನನ್ನ ಹಲ್ಲಿನ ಸಮಸ್ಯೆ ಪರಿಹಾರ ಆಯಿತು, ಇನ್ನೊಂದು ಒಂದು ಒಳ್ಳೆ ಫ್ಯಾಮಿಲಿನ ನೋಡಿರೋ ಖುಷಿ ನನಗೆ ಸಿಕ್ತು. ಯಾಕಂದರೆ ನನ್ನನ್ನು ಅವ್ರ ಮನೆ ಮಗಳ ಥರನೇ ನೋಡಿಕೊಂಡ್ರು. ಇದು ನನ್ನ ದಾವಣಗೆರೆಯ ಅನುಭವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.